ಒಂದು ವಾರ ಎಫೆಕ್ಟ್ ಇರ್ ಇವು ಅಮೇರಿಕದಾಗ ಹೋಗ್ಬೇಕು ಯಾವಾಗ ಮದುವೆ ಮಾಡ್ಕೊಂಡು ಬರ್ತಾರೆ ಅಲ್ಲಿ ಹಿಂಗಾಗಿಲ್ಲ ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋರು ಬರೋರು ಬೇರೆ ಇಂಟೆನ್ಸನ್ ಮಾಡಿ ನೈಂಟಿ ಪರ್ಸೆಂಟ್ ಇಂಟೆನ್ ಇರ್ತಾರೆ ದೇಶವನ್ನು ಇದನ್ನ ಮಾಡ್ಬೇಕನ್ನೋ ಜಾಸ್ತಿ ಗೊತ್ತು ಯಾಕೆ ಇಲ್ಲಿ ಯಾಕೆ ಬರ್ತಾರೆ ಅವ್ರಿ ಬರಬೇಕಾದ್ರೆ ಇನ್ನೊಂದು ವಿಚಾರ ಅವ್ರದ್ದೊಂದು ನೆಟ್ವರ್ಕ್ ಐತಿ ಆ ನೆಟ್ವರ್ಕ್ ಬರ್ತವೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಏನಾದ್ರೆ ಇದು ಇರ್ಬೋದು ಬಟ್ ಯಾಕಪ್ಪ ನಮ್ಮ ದೇಶದಾಗ ಯಾರು ಹೆಣ್ಣು ಸಿಗಿದ್ರು ನಮ್ಮ ದೇಶ ಹೆಣ್ಣು ಅಲ್ಲಿ ಅವ್ರನ್ನ ಯಾಕೆ ಮಾಡ್ಕೋಬೇಕು ಈ ವ್ಯವಸ್ಥೆ ಏನೈತಲ್ಲೇನೋ ಉದ್ದೇಶ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಅದು ಏನೋ ಒಂದು ಇದು ಏನೋ ಅಂದರೆ ಒಂದು ಟೈಪ್ ಪರ್ಸೆಂಟ್ ಅದೇ ಬಂದು ಇಲ್ಲ ಮಾಹಿತಿ ಅದು ನಿಮ್ಮ ಬೆಂಗ್ಳೂರಾಗ ಕೂತ್ಕೊಂಡು ಮಾಹಿತಿ ಕೊಡಲಿಲ್ಲ ನಾನು ಹೋಟೆಲ್ನ ಕುತ್ಕೊಂಡು ಮಾಹಿತಿ ಕೊಡಲಿಲ್ಲ ಅಂಥವ್ರು ಯಾಕೆ ಇಟ್ಕೊತಾರಂತ ಇನ್ನೊಂದ್ರೆ ಅವರು ಬರೋದು ಅವಶ್ಯಕತೆ ಅಂತ ಈ ನೀವು ಇದಕ್ಕೆ ಹೋರಿ ನೀವು ಕಲ್ಕತ್ತಾ ಬಾಂಗ್ಲಾದೇಶವರೆ ಯಾಕೆ ಬೇಕಂದ್ರೆ ಅವ್ರು ನಾನು ನಿಮಗೆ ಏನು ಅವಶ್ಯಕತೆ ಇಲ್ಲ ನಮಗೆ ಅವರಿಂದ ನಮ್ಗೆ ಏನು ಏನೋ ಲಂಡನ್ ಇಂಗ್ಲೆಂಡು ಅಮೇರಿಕಾ ಅವರು ಸಾಲ ಕೊಡ್ತಾರೆ ಇವ್ರ ಕಡೆ ಸಾಲನ ತಗೊಳ್ಳೋಲ್ಲ ಊರೇನ ಅಂತ ಹೇಳ್ತಾರ

నమ్మల్ గిండి కలిసి నమ్మ నమ్మ దేశ జన దేశ బే బా కంపేర్ మా భాళ అది నన్ను పడేతన అంత అంతే గో దేశ బాము